ಹಾಯ್ ಫ್ರೆಂಡ್ಸ್, ನಾನು ಈ ಬ್ಲಾಗ್ನ ಸಂಜೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾವು ಇವಾಗ ಏನೋ ತೊಗೊಂಬರಕ್ಕೆ ಹೋಗ್ತಿದ್ದೀವಿ, ಏನು ಅಂತ ನೋಡೋಣ ಬನ್ನಿ. ನನ್ನ ಮಗ, ಅಮ್ಮ ನೀನು ಬೇಡ, ನಾನು ಅಪ್ಪ ಮಾತ್ರ ಹೋಗ್ತೀವಿ, ನೀನು ಇಲ್ಲೇ ಇರು ಅಂತ ಹೇಳ್ತಿದ್ದ. ಅಷ್ಟರಲ್ಲಿ ಗೋಲ್ಡ್ ಶಾಪಿಗೆ ಬಂದು, ಶಾಪಲ್ಲಿ ತುಂಬ ರಶ್ ಇತ್ತು. ನಾವು ಪಾಪುನ ಬಿಟ್ಟು ಹೋಗಿದ್ರಿಂದ ಸ್ವಲ್ಪ ಬೇಗ ಬರಬೇಕಿತ್ತು. ಪಾಪು ಕಿವಿ ಓಲೆ ತೊಗೊಂಡ್ಮೇಲೆ ನಾನು ಮೂಗ್ಬಟ್ಟು ನೋಡೋಣ ಅಂತ ಡಿಸೈನ್ ನೋಡ್ತಾಯಿದ್ದೆ. ನಾನು ಸ್ವಲ್ಪ ಡಿಸೈನ್ ಬೇರೆ ಥರ ತೊಗೊಳ್ಳೋಣ ಅಂತ ಸರ್ಚ್ ಮಾಡ್ತಿದ್ದೆ. ಬಟ್ ನಮ್ಮ ಮನೆಯವರು ಯಾಕೋ ಬೇಡ ಅಂದರು. ಸರಿ ಬೇಡ ಬಿಡು ಅಂತ ಮೊದಲಿದ್ದ ಡಿಸೈನಲ್ಲೇ ಮೂಗ್ಬಟ್ಟು ತೊಗೊಂಡು ವಾಪಸ್ ಮನೆಗೆ ಬಂದು. ಹಾಯ್ ಫ್ರೆಂಡ್ಸ್, ಮತ್ತೆ ಈ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆವಾಗಲೇ ನಾವು ಹೋಗಿದ್ದು ನಮ್ಮ ಪಾಪುಗೆ ಓಲೆ ತೊಗೊಂಬರೋಣ ಅಂತ ಹೋಗಿದ್ದು. ನೋಡಿ, ಇವನು ನನ್ನ ದೊಡ್ಡ ಮಗ. ಸರಿ, ಏನು ತಂದಿದ್ದೀವಿ ಅಂತ ನೋಡೋಣ ಬನ್ನಿ ಇವಾಗ. ಓಕೆ, ನೋಡಿ, ಇದೇ ತಂದಿದ್ದು ಓಲೆ. ತುಂಬ ಪುಟ್ಟದು, ಚಿಕ್ಕದು, ಸಾಕು. ಪಾಪು ಕಿವಿಗೆ ತುಂಬ ತೂಕ ಇರೋದು ಬೇಡ ಅಂತೇಳಿ ಮೀಡಿಯಮ್ ಸೈಜ್ ತೊಗೊಂಬಂದು. ಇದನ್ನು ಲೋಲಾಕ್ ಅಂತಾರೆ. ನೀನು ಕಿವಿ ಚುಚ್ಚಿಸೋಣ ಅಂತೇಳಿ ಶಾಪಿಂಗ್ ಹೋಗಿದ್ವಲ್ಲ, ಹೆಂಗೂ ತೊಗೋಬೇಕಿತ್ತು, ತೊಗೊಂಬಂದು. ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಮಾಡಿ. ಆಗಲೇ ಹೇಳ್ದಾಗೆ ನನಗೆ ಬೇಕಾಗಿದ್ದ ಮೂಗ್ಬಟ್ಟನ್ನು ತೊಗೊಂಡೆ. ಇದೇ ನನ್ನ ಹತ್ರ ಇದ್ದಿದ್ದ ಹಳೆ ಡಿಸೈನ್ದು. ಸ್ವಲ್ಪ ಈ ಸರ್ತಿ ದಪ್ಪ ತೊಗೊಂಡಿದ್ದೀನಿ ಅಷ್ಟೇ ಅದರಲ್ಲೇ. ಪಾಪು ಓಲೆ ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಮಾಡಿ ತಿಳಿಸಿ. ಸರಿ ಫ್ರೆಂಡ್ಸ್, ಮತ್ತೆ ಈ ವಿಡಿಯೋನ ನಾನು ಕಂಟಿನ್ಯೂ ಮಾಡ್ತೀನಿ. ಹಾಯ್ ಫ್ರೆಂಡ್ಸ್, ಮತ್ತು ಈ ಬ್ಲಾಗ್ನ ನಾನು ಬೆಳಗ್ಗೆಯಿಂದ ಕಂಟಿನ್ಯೂ ಮಾಡ್ತಿದ್ದೀನಿ. ಈಗ ಆಲ್ರೆಡಿ ಟೈಮ್ 7:30 ಆಗಿದೆ. ಇವಾಗ ಎದ್ದಿದ್ದೀನಿ ನಾನು. ಬಾಗಿಲೆಲ್ಲ ತೊಳೆದಿದ್ದಾರೆ. ಅಮ್ಮ ಬೆಳಗ್ಗೆ ಹೊತ್ತು ಬೇಗ ಎದ್ದೇಳ್ತಾರೆ. ಎದ್ದು ಹೋಗಿ ಫಸ್ಟು ಹಾಲು ತೊಗೊಂಬರ್ತಾರೆ. ಹಾಲು ತೊಗೊಂಬಂದು ಮಿಕ್ಕಿದ ಕೆಲಸ ಮಾಡ್ಕೋತಾರೆ. ನೈಟೇ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದಿಟ್ಟಿರ್ತಾರೆ. ಬೆಳಗ್ಗೆ ಹೊತ್ತೆಲ್ಲ ಬಿಸಿನೀರು ಕುಡಿತೀವಿ, ಅದಕ್ಕೆ ಬಿಸಿನೀರು ಕಾಯಲಿಕ್ಕೆ ಇಟ್ಟಿದ್ದಾರೆ. ಅದಾದಮೇಲೆ ಕಾಫಿ ಮಾಡಿಕೊಡ್ತಾರೆ. ಇಲ್ಲಿ ನನ್ನ ಮಗ ಗೊಂಬೆ ಹಿಡ್ಕೊಂಡು ಈಗ ಎದ್ದು ಬಂದು ಕೂತಿದ್ದಾನೆ. ಹಾಲು ಕುಡಿಬೇಕು, ಅವನಿಗೂ ಹಾಲು ಕೊಡಬೇಕು. ಅವನಿಗೆ ಹಾಲು, ನಾನು ಅಮ್ಮ ಕಾಫಿ ಕುಡಿತೀವಿ. ಸೊ ಕಾಫಿ ತಂದು ಕೊಡ್ತು, ಕುಡಿದು ಅದಾದಮೇಲೆ ನಾನೀಗ ನನ್ನ ತಲೆಗೆ ಎಣ್ಣೆ ಅಪ್ಲೈ ಮಾಡ್ಕೊಳ್ಳೋಣ ಅಂತೇಳಿ ಎಣ್ಣೆ ಅಪ್ಲೈ ಮಾಡ್ತಾಯಿದ್ದೀನಿ. ತಲೆಗೆ ಸ್ನಾನ ಮಾಡಬೇಕಿತ್ತಲ್ಲ ಪಾಪು, ಅದಾದಮೇಲೆ ನಾನು ಮಾಡಬೇಕು, ಇನ್ನೂ ಟೈಮ್ ಇದೆ. ಸೊ ಹೇಗೋ ಟೈಮ್ ಇರೋದ್ರಿಂದ ಎಣ್ಣೆನೂ ಅಪ್ಲೈ ಮಾಡ್ಕೊಂಬಿಡೋಣ ಅಂತೇಳಿ ಇಲ್ಲಿ ಎಣ್ಣೆ ಅಪ್ಲೈ ಮಾಡ್ಕೋತಾ ಇದ್ದೆ. ಅದು ನಾನೇ ಮನೇಲಿ ರೆಡಿ ಮಾಡ್ಕೊಂಡಿರೋ ಹೇರ್ ಆಯಿಲು.
ಈ ಥರ ತಲೆನ ನೀಟಾಗಿ ಬಗ್ದು ಬಗ್ದು ಬುಡಕ್ಕೆ ಹಚ್ಕೋಬೇಕು ಎಣ್ಣೆನ. ಈ ಥರ ಹಚ್ಚೋದ್ರಿಂದ ಹೇರ್ ಫಾಲು, ಡ್ಯಾಂಡ್ರಫು ಎಲ್ಲನೂ ಕಡಿಮೆ ಆಗುತ್ತೆ, ಹೇರ್ ಗ್ರೋತು ಆಗುತ್ತೆ. ನನ್ನ ಮಗ ಅಷ್ಟರಲ್ಲಿ ಬಂದು ಆಟ ಆಡಿಕೊಂಡು ಬಕೆಟಲ್ಲಿ ನನಗೂ ಹಚ್ಚು ಅಮ್ಮ ಎಣ್ಣೆ, ನಾನು ಹಚ್ಚಿಸ್ಕೋತೀನಿ ಅಂತ ಹೇಳಿ ಹಚ್ಚಿಸ್ಕೋತಿದ್ದ. ಅವನು ಹಂಗೆ ನಾನು ಏನು ಕೆಲಸ ಮಾಡ್ತಿದ್ರು ನಾನು ಮಾಡ್ತೀನಿ ಅಂತ ಬರ್ತಾನೆ. ನನ್ನ ಚಿಕ್ಕ ಪಾಪು ಮಲಗಿದೆ. ಸೊ ಅವನು ಎದ್ರೋದ್ರೊಳಗಡೆ ನಾನು ಹೇರ್ ಮಸಾಜ್ ಮಾಡಿಕೊಂಡು ನಂತರ ಮಿಕ್ಕಿದ ಕೆಲಸ ಮುಗಿಸ್ಕೋಬೇಕು. ಕೂದಲನ್ನ ನೀಟಾಗಿ ಬಗ್ದು ಹಚ್ಕೋಬೇಕು. ನಾನೀಗ ಅಪ್ಲೈ ಮಾಡ್ತಿದ್ದೀನಲ್ಲ ಆ ಥರ. ಅದಾದಮೇಲೆ ಕೂದಲಿಗೂ ನೀಟಾಗಿ ಹೇರ್ ಆಯಿಲ್ನ ಅಪ್ಲೈ ಮಾಡಿಕೊಂಡು ನೀಟಾಗಿ ಒಂದು ಜೆಂಟಲ್ಲಾಗಿ ಒಂದು 2ರಿಂದ 3 ನಿಮಿಷ, ಸಾಧ್ಯ ಆದರೆ ಒಂದು 5 ನಿಮಿಷ ನೀಟಾಗಿ ಮಸಾಜ್ ಮಾಡ್ಕೋಬೇಕು. ಅದರಿಂದ ಮೈಂಡು ಸಹ ರಿಲ್ಯಾಕ್ಸ್ ಆಗುತ್ತೆ. ಅದಾದಮೇಲೆ ಎಣ್ಣೆ ಅಪ್ಲೈ ಮಾಡಿದ್ಮೇಲೆ ಕೂದಲನ್ನು ಬಿಡಬಾರ್ದು, ಈ ಥರ ನೀಟಾಗಿ ಎತ್ತಿ ಕಟ್ಕೋಬೇಕು. ಈಗ ಇಲ್ಲಿ ನಾನು ನನ್ನ ಚಿಕ್ಕ ಪಾಪುಗೆ ಆಯಿಲ್ ಮಸಾಜ್ ಕೊಡ್ತಾಯಿದ್ದೀವಿ. ಹರಳೆಣ್ಣೆ ಹಚ್ಚುತ್ತೀವಿ, ಬೇರೆ ಯಾವುದು ಯೂಸ್ ಮಾಡಲ್ಲ. ಈ ಥರ ನೀಟಾಗಿ ಪಾಪುಗಳಿಗೆ ಆಯಿಲ್ ಮಸಾಜ್ ಮಾಡಬೇಕು. ಕೈ ಕಾಲು ಎಲ್ಲನೂ ನೀಟಾಗಿ ಅಂಗೈ ಅಂಗಾಲೆಲ್ಲ ಮಸಾಜ್ ಮಾಡೋದ್ರಿಂದ ರಕ್ತ ಚೆನ್ನಾಗಿ ಆಡುತ್ತೆ ಅಂತ ಹೇಳ್ತಾರೆ. ನನಗೆ ಯಾವ ಥರ ಬರುತ್ತೋ ನಾನು ಆ ಥರ ಆಯಿಲ್ ಮಸಾಜ್ ಮಾಡಿದ್ದೀನಿ ಪಾಪುಗೆ. ತಪ್ಪಿದರೆ ಏನಾದರೂ ಕಮೆಂಟ್ ಮಾಡಿ. ನನಗೆ ಬಂದಂಗೆ ಆಯಿಲ್ ಮಸಾಜ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಸ್ವಲ್ಪ ಹೊತ್ತು ಹಾಗೆ ಬಿಡ್ತೀನಿ ಪಾಪುನ, ಸ್ವಲ್ಪ ಹಿಂದೆಲ್ಲ ಏನು ಸ್ನಾನ ಮಾಡಿಸಲ್ಲ. ಅದಾದಮೇಲೆ ಈ ಥರ ನೀಟಾಗಿ ಬಟ್ಟೆಲಿ ಸುತ್ತಬಿಟ್ಟು ಸ್ವಲ್ಪ ಹೊತ್ತು ಅಂದರೆ 1-2 ಅವರ್ ಟೈಮ್ ಇದ್ದರೆ 2 ಅವರ್ 1 ಅವರ್ ಬಿಟ್ಟರೆ ನೀಟಾಗಿ ಮೈಗೆಲ್ಲ ಎಣ್ಣೆ ಇಟ್ಕೊಳ್ಳುತ್ತೆ. ಅದಾದ ನಂತರ ಸ್ನಾನ ಮಾಡಿಸ್ಬೇಕು. ಪಾಪದ ಸ್ನಾನ ಆಗಿದೆ. ಸೊ ಅವನು ನಿದ್ದೆ ಮಾಡ್ತಿದ್ದಾನೆ. ಸ್ನಾನ ಮಾಡಿದ್ರೆ 1-2 ಅವರ್ ಕಂಟಿನ್ಯೂಸ್ ಆಗಿ ನಿದ್ದೆ. ಅಷ್ಟರಲ್ಲಿ ಅಮ್ಮ ಈ ಕಡೆ ಟಿಫನ್ಗೆ ಅಂದ್ಬಿಟ್ಟು ಟೊಮೊಟೊ ಬಾತ್ ರೆಡಿ ಮಾಡಿತ್ತು. ನಾನು ಪ್ಲೇಟ್ಗೆ ಹಾಕ್ಕೊಂಡೆ, ನನ್ನ ಮಗನಿಗೂ ಹಾಕ್ಕೊಟ್ಟಿದ್ದೀನಿ. ಈಗ ನೋಡಿ ಕುತ್ಕೊಂಡು ತಿಂತಾ ಇದ್ದಾನೆ. 1-2 ಸ್ಪೂನ್ ತಿಂತಾನೆ, ಅದಾದಮೇಲೆ ನಾನೇ ತಿನ್ನಿಸ್ಬೇಕು. ಈಗ ತಾನೇ ಸ್ನಾನ ಮುಗಿಸ್ಕೊಂಬಂದೆ. ಆಚೆ ಚೆನ್ನಾಗಿ ಬಿಸಿಲಿದೆ, ನೀಟಾಗಿ ತಲೆ ಒಣಗಿಸ್ಕೊಬೇಕು. ತಲೆ ಒಣಗಿಸ್ಕೊಂಡು ಆದಮೇಲೆ ನಾನು ಸ್ವಲ್ಪ ಹೊತ್ತು ಪಾಪು ಮಲಗಿರೋದ್ರಿಂದ ಮಲ್ಕೋಬೇಕು. ಸೊ ನಾನು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ friends. Bye, thank for the watch.